ಹೃದಯ ದೇವಾಲಯ. ಸ್ತುತಿ ಸ್ತೋತ್ರ ತುಂಬಿದ ಹೃದಯ ಅದು ದೇವ. ಸರಿ ಮಗರಿ ಸರಿ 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 ಗ ಪ ಧ ಪ ಮ ಪ ಮ ಗ ಮ ಗ ರಿ ಸ. ಸರಿ ನಿ ರೆ ಮ ಗ ರಿ ಗ ಪ ಮ ಗ ಮ ಗ ಪ ಮ ಪ ಧ ನಿ ರೆ ಸ ನಿ ದ ಪ ಮ ಮ ಗ ಪ ಮ ಗ ರಿ ಸ. ಸ್ತುತಿ ಸ್ತೋತ್ರ ತುಂಬಿದ ಹೃದಯ ಅದು ದೇವಾಲಯ. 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 ಕರ್ತ ಮಹಿಮೆ ಪಡಿಸುವ ಹೃದಯ ಅದು ದೇವಾಲಯ. ಆಲಯ ಸಾನಿದ ಪಮಗರಿಸ ದೇವಾಲಯ ಸಾನಿದ ಪಮಗರಿಸ ದೇವಾಲಯ ದೇವರು ಇರುವ ಹೃದಯ ದೇವಾಲಯ ದೇವರು ದೇವಾಲಯ ದೇವಾಲಯ.
ಇಂಥ ದೊಡ್ಡ ದೇವಾಲಯ ಕಟ್ಸಿದ್ರಿ, ಇಂಥ ಸ್ವಚ್ಛ ದೇವಾಲಯ ಕಟ್ಸಿದ್ರಿ, ನಿಮ್ದೆಲ್ಲ ಪ್ರೇಯರ್ ಕೂತಿದೆ. ಆಮೇಲೆ ನಿಮ್ಮಲ್ಲಿ ಲಾಸ್ಟ್ ಅಲ್ಲಿ ಒಂದು ಮಾತು ಹೇಳ್ಬೇಕಾದ್ರೆ ಒಂದು ದೊಡ್ಡ ಮಾತು ಹೇಳಿದ್ರೆ ಅದನ್ನ ನೀವು ಗಮನಿಸಿದ್ರೆ ಇಲ್ವೋ? ನಮಸ್ಕಾರ ಅಣ್ಣಾವ್ರೆ, ಬನ್ನಿ ಬನ್ನಿ. ಇವ್ರು ನಾನು ಮಾತು ಹೇಳಿದ್ರು, ಎಲ್ಲಾರು ನೀವು ನೀಲ್ ಡೌನ್ ಮಾಡಿದಿರಿ, ಯೇಸು ಕ್ರಿಸ್ತನ ಮುಂದೆ ನೀವೆಲ್ಲ ಪ್ರೇಯರ್ ಮಾಡಿದಿರಿ, ಇವತ್ತು ಇಷ್ಟು ದೊಡ್ಡ ಚರ್ಚ್ ಆಗಿದೆ. ಆದ್ರೆ ಲಾಸ್ಟ್ ಅಲ್ಲಿ ಹೇಳ್ಬೇಕಾದ್ರೆ ನೀವು ನೀಲ್ ಮಾಡಿ ಕ್ಷಮೆನೂ ಮಾಡಿದಿರಿ ಅಂತಂದ್ರು. ಅಂದ್ರೆ ಒಬ್ಬರೊಬ್ಬರಲ್ಲಿ ಏನಾರು ಒಂದು ವೈಮನ್ಸಿದ್ರು, ಏನಾರು ಒಂದು ತಪ್ಪಾಗಿದ್ರು ಯಾರಾದ್ರೂ ನೀವು ಒಬ್ರಿಗೊಬ್ರು ಕ್ಷಮೆ ಮಾಡಿ ಆ ದೊಡ್ಡ ಮನಸ್ಸು ತೋರಿಸಿದಾರಲ್ಲ, ಲೈಕ್ ಯೇಸು ಕ್ರಿಸ್ತಂದು ಆ ದೊಡ್ಡ ಮನಸ್ಸು. ಹಾಗೆ ಆ ದೊಡ್ಡ ಮನಸ್ಸು ನೀವೇನು ಫರ್ಗಿವ್ನೆಸ್ ತೋರಿಸಿದ್ರಲ್ಲ, ಆ ಮಾತು ಅವ್ರು ಹೇಳಿದ ತಕ್ಷಣ ನನಗೆ I really felt very delighted. ಅಂದ್ರೆ ಆ ಫರ್ಗಿವ್ನೆಸ್ ಅನ್ನೋದಿದೆ. ಇವತ್ತು ಯಾವ್ದಾದ್ರು ಕಮ್ಯುನಿಟಿ ಇವತ್ತು ಸರ್ವಿಸ್ ಸೆಕ್ಟರ್ ಅಲ್ಲಿ ನೀವು ನೋಡಿ, ಆಸ್ಪತ್ರೆಯಲ್ಲಾಗ್ಲಿ ಎಜುಕೇಶನ್ ಆಗ್ಲಿ ಯಾರು ಮಾಡ್ತಾರಂದ್ರೆ ಇಂಥ ದೊಡ್ಡ ಸಮಾಜ ಮಾಡ್ತಕ್ಕಂಥ ನಿಮ್ದೆಲ್ಲ ಬಹಳ ಕೊಡುಗೆ ಇದೆ. ನಾನು ಬಹಳ ಬಹಳ ನಿಮ್ಗೆ ಹೃದಯಪೂರ್ವಕವಾಗಿ ಇಂಥ ಒಂದು ದೊಡ್ಡ ದೇವಾಲಯ ಕಟ್ಟಿಸಿದ್ಕೆ ಇವತ್ತೆಲ್ಲರಿಗೂ, ನಿಮ್ಮೆಲ್ಲ ಗ್ರಾಮಸ್ಥರಿಗೆ, ನೀವೆಲ್ಲ ಪೂಜೆ ಮಾಡಿದವ್ರಿಗೆ, ದೇಣಿಗೆ ಕೊಟ್ಟವ್ರಿಗೆ, ಭಾಗವಹಿಸಿದವ್ರಿಗೆ, ಪ್ರಾರ್ಥನೆ ಮಾಡಿದವ್ರಿಗೆ, ಆಮೇಲೆ ತಮ್ಮ ನೀವು ಎಷ್ಟು ದೈವಶಾಲಿಗಳಿದ್ದೀರಿ. ಇವತ್ತು ಅಲ್ಲಿಂದ ಫಾದರ್ ನೆಲ್ಸನ್ ಅವರು, ಎನ್ ಎಲ್ ಕರ್ಕರೆ ಬಿಷಪ್ ಅವರು ಬಂದಿದ್ದಾರೆ, ಫಾದರ್ ನೆಲ್ಸನ್ ಅವರು ಇದ್ದಾರೆ, ಎಲ್ಲರೂ ಬಂದು ಇಲ್ಲಿ ನಿಮ್ಗೆ ಈ ದೇವಾಲಯನ ಮಾಡಿದ್ದಾರೆ. ಅವ್ರ ಜೊತೆಗೆ ದೇವರ ಶಕ್ತಿನೂ ತಂದಿದ್ದಾರೆ, ನಿಮ್ಮಲ್ಲಿ ತುಂಬಿದ್ದಾರೆ. ನಿಮ್ಗೆಲ್ಲರಿಗೂ ಇನ್ಮೇಲೆ ಬಹಳ ಒಳ್ಳೇದಾಗ್ಲಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾ ಬುದ್ಧಿ ಶ್ರೇಷ್ಠತೆಯನ್ನು ಸಿಗ್ಲಿ, ನಿಮ್ಗೆಲ್ಲರಿಗೂ ಅನುಕೂಲ ಆಗ್ಲಿ.
ನಿಮ್ಮ ಕನಸು ನನಸಾಗುವಂತೆ ನೀವು ಮಾಡಿಕೊಂಡಿದ್ದೀರಿ. ಅದಕ್ಕಾಗಿ ಮೊದಲನೇದಾಗಿ ತಂದೆಯಾದ ದೇವರಿಗೆ ನಾನು ವಂದನೆ ಸಲ್ಲಿಸ್ತೇನೆ ಈ ದಿವಸ ಈ ಒಂದು ಸಭೆಯಲ್ಲಿ ಕೊಟ್ಟಿದ್ದಕ್ಕಾಗಿ. ಎರಡನೇದಾಗಿ ನಮ್ಮ ಮಧ್ಯದಲ್ಲಿ ಈ ಸುಂದರವಾಗಿರುವಂತಹ ಆಲಯವನ್ನ ಪ್ರತಿಷ್ಠೆ ಮಾಡುವುದಕ್ಕಾಗಿ ಸನ್ಮಾನ್ಯ ಬಿಷಪ್ ಎನ್ ಎಲ್ ಕರ್ಕರೆಯನವರು ನಮ್ಮ ಧರ್ಮಾಧ್ಯಕ್ಷರು, ನಮ್ಮ ಬೆಂಗಳೂರು ರೀಜನಲ್ ಕಾನ್ಫರೆನ್ಸಿನ ರೆಸಿಡೆಂಟ್ ಪ್ರಿಸೈಡಿಂಗ್ ಬಿಷಪ್ ಅವರು ಆಗಿದ್ದಾರೆ. ಅವರ ಅಮೃತ ಹಸ್ತದಿಂದ ಈ ಒಂದು ಆಲಯದ ಪ್ರತಿಷ್ಠೆ ಈಗಾಗಲೇ ಆಗಿದೆ. ಮಾತ್ರವಲ್ಲದೆ ನಮ್ಮ ಕಾನ್ಫರೆನ್ಸ್ಗೆ ಮೊದಲ ವ್ಯಕ್ತಿ ಮಾತೆ ಆಗಿರುವಂತಹ ಮಿಸಸ್ ಮೇಡಮ್ ಕಮಲ್ ಕರ್ಕರೆ ಅಮ್ಮನವರು ಈ ಒಂದು ಟ್ಯಾಬ್ಲೆಟ್ ಅನ್ನು ಅನಾವರಣ ಮಾಡಿದ್ದಾರೆ. ಇದರ ಮೂಲಕವಾಗಿ ಈ ಪ್ರತಿಷ್ ಪ್ರತಿಷ್ಠೆಯ ಕಾರ್ಯ ನೆರವೇರಿದೆ. ನಿಮಗೆ ಒದಗಿಸಿಕೊಟ್ಟದಕ್ಕಾಗಿ, ತನ್ನ ಕೃಪೆ ನಿಮ್ಮ ಮೇಲೆ ಇಟ್ಟದಕ್ಕಾಗಿ ನಾವು ದೇವರಿಗೆ ವಂದನೆ ಸಲ್ಲಿಸೋಣ.
And I bring the message of God unto you that all the children who will be brought to this place will be baptized and they will grow spiritually and morally under the glory of God.
ನೀವು ನಿಮ್ಮ ಮಕ್ಕಳಿಗೆ ಈ ಒಂದು ಆಲಯಕ್ಕೆ ತರುವಾಗ ಅವರು ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮೀಯ ರೀತಿಯಲ್ಲಿ ದೇವರ ಒಂದು ಭಯಭಕ್ತಿಯಲ್ಲಿ ಅವರು ಬೆಳೆಯುತ್ತಾರೆ.
And this place is not just a building, but God is in the midst of you.
ಇದು ಕೇವಲ ಒಂದು ಆಲಯ ಅಲ್ಲ, ಆದ್ರೆ ದೇವರು ನಿಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ.
God has a pitched his tent in the midst of you.
ದೇವರು ತನ್ನ ಒಂದು ದರ್ಶನದ ಗುಡಾರವು ನಿಮ್ಮ ಮಧ್ಯದಲ್ಲಿ ಆತನು ಹಾಕಿದ್ದಾನೆ.
And all you are living, dwelling, surrounding this holy place.
ನೀವೆಲ್ಲರೂ ಈ ಒಂದು ಆಲಯದ ಸುತ್ತಮುತ್ತಲಲ್ಲಿ ನೀವು ವಾಸವಾಗಿದ್ದೀರಿ.
And therefore is also a promise of the Holy Spirit that comes to the each of your family.
ಈ ಕಾರಣದಿಂದ ಪರಿಶುದ್ಧಾತ್ಮನ ಒಂದು ವಾಗ್ದಾನ ನಿಮ್ಮೆಲ್ಲರಲ್ಲಿ ಬರ್ತದೆ.
And that Holy Spirit present in the house will also bless you abundantly to all the elders, the old, and the children and the young.
ಯಾವಾಗ ಪವಿತ್ರ ಆತ್ಮನು ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇಳಿದು ಬರ್ತಾನೋ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನು ಆತನು ಆಶೀರ್ವಾದ ಮಾಡ್ತಾನೆ.
May this place be a blessing to all of you.
ಈ ಒಂದು ಸ್ಥಳವು ನಿಮ್ಮೆಲ್ಲರಿಗೆ ಆಶೀರ್ವಾದದಾಯಕವಾಗಿರಲಿ.
May.